Audio Jungle.
ಜಮೀನಿನಲ್ಲಿ ಕಾಫಿ ಕದ್ದು ಕೊಯ್ದ ಬಗ್ಗೆ ಪ್ರಶ್ನೆ ಮಾಡಿದಾಗ ನಮ್ಮ ಮೇಲೆ ಹಲ್ಲೆ ಮತ್ತು ಅಟ್ರಾಸಿಟಿ ಕೇಸ್ ಹಾಕುವುದಾಗಿ ಬೆದರಿಕೆ ಹಾಕಲಾಗುತ್ತಿದ್ದು, ನಮಗೆ ನ್ಯಾಯ ಕೊಡಿಸಬೇಕೆಂದು ಕೊಡಗಲವಾಡಿ ಗ್ರಾಮದ ಅಕ್ಷತಾ ಮನವಿ ಮಾಡಿದರು.
ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ ಅಕ್ಷತಾ ಕೊಡಗಲವಾಡಿಯಾದ ನಾನು ಸುಮಾರು ಏಳು ಎಂಟು ವರ್ಷಗಳಿಂದ ಆಲೂರು ತಾಲೂಕಿನ ಕೊಡಗಲವಾಡಿ ಗ್ರಾಮದ ಸರ್ವೆ ನಂಬರ್ ಹದಿನೇಳು ಬಾರ್ ಎರಡರಲ್ಲಿ ನಮ್ಮ ಮನೆಯಲ್ಲಿ ವಾಸವಾಗಿರುತ್ತೇನೆ. ಮನೆಯ ಪಕ್ಕದಲ್ಲಿ ಕಾಫಿ ಗಿಡಗಳಿದ್ದು ಅದರ ಕಾಫಿ ಹಣ್ಣನ್ನು ನನ್ನ ಚಿಕ್ಕಮ್ಮ ಕೊಯ್ಯುತ್ತಿದ್ದಾಗ ಪಕ್ಕದ ತೋಟದ ಮಂಜುನಾಥ್ ಎಂಬುವರ ಅಣ್ಣ ಕಾಂತ ಮತ್ತು ಅವರ ಮಗ ಬಾಲರಾಜ್ ಎಂಬುವರು ಅಲ್ಲಿಗೆ ಬಂದು ನನ್ನ ಚಿಕ್ಕಮ್ಮನಿಗೆ ಅವಾಚ್ಯ ಶಬ್ದಗಳಿಂದ ಬೈದು ಅವರು ಅದಕ್ಕೆ ಯಾಕೆ ಎಂದು ಕೇಳಿದಾಗ ಅವರ ತಲೆ ಕೂದಲಿಗೆ ಕೈ ಹಾಕಿ ಮುಡಿ ಎಳೆದಾಡುತ್ತಿದ್ದಾಗ ಅವರು ಕಿರುಚಾಡಿದ್ದನ್ನು ಕಂಡು ನಾನು ಮನೆಯಿಂದ ಹೋಗಿ ಬಿಡಿಸಲು ಯತ್ನಿಸಿದಾಗ ನನ್ನ ಮೇಲೂ ಹಲ್ಲೆ ಮಾಡಿ ನನ್ನನ್ನು ಕೆಳಗೆ ತಳ್ಳಿ ಬೀಳಿಸಿರುತ್ತಾರೆ ಎಂದು ದೂರಿದರು. ಅಲ್ಲೇ ಬಿದ್ದಾಗ ರಕ್ತಸ್ರಾವ ಉಂಟಾಗಿದ್ದು ಅಲ್ಲಿಂದ ತಪ್ಪಿಸಿಕೊಂಡು ಹೊರಬರುವಾಗ ನನ್ನನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ನಿನ್ನ ಮನೆಯನ್ನು ಪುಡಿ ಮಾಡುವುದಾಗಿ ಮತ್ತು ಮುಂದೆ ನಾವು ಅವರು ಹೇಳಿದಂತೆ ಕೇಳದಿದ್ದರೆ ಅಟ್ರಾಸಿಟಿ ಕೇಸ್ ಮಾಡಿಸುವುದಾಗಿ ಬೆದರಿಕೆ ಒಡ್ಡಿದ್ದಾನೆ ಮತ್ತು ಅಲ್ಲೇ ಇದ್ದ ಆರು ಏಳು ಕಾಫಿ ಮೂಟೆಯ ಚೀಲಗಳನ್ನು ತೆಗೆದುಕೊಂಡು ಮುಂದೆ ನಾವು ಹೇಳಿದಂತೆ ಕೇಳದಿದ್ದರೆ ಇಲ್ಲಿರುವ ಗಿಡಗಳನ್ನು ಕಡಿದು ಬೆಂಕಿ ಹಾಕುತ್ತೇನೆ ಮತ್ತು ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಲಾಗಿದೆ ಎಂದು ಗಂಭೀರವಾಗಿ ಆರೋಪಿಸಿದರು. ಇದರಿಂದ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕುಗ್ಗಿ ಹೋಗಿದ್ದು ಆಲೂರು ಪೊಲೀಸ್ ಸ್ಟೇಷನ್ನಲ್ಲಿ ಸುಮಾರು ಎರಡು ಗಂಟೆಗೆ ದೂರು ದಾಖಲಿಸಲು ಹೋದಾಗ ನಮ್ಮ ದೂರನ್ನು ತೆಗೆದುಕೊಳ್ಳದೆ ಎರಡು ಗಂಟೆಯವರೆಗೂ ಕಾಯಿಸಿರುತ್ತಾರೆ. ನನಗೆ ಹಲ್ಲೆ ಮಾಡಿದ ವ್ಯಕ್ತಿ ಬರುತ್ತಿದ್ದಾರೆ ಇರಿ ಎಂದು ಹೇಳಿದ್ದಾರೆ. ನಂತರ ನನಗೆ ಹೊಟ್ಟೆ ನೋವಾಗಿದೆ ಮತ್ತು ಸುಸ್ತು ಆಗುತ್ತಿದೆ, ಹಾಗಾಗಿ ದೂರು ದಾಖಲಿಸಲು ತಡವಾದರೆ ಹಿಂಬಾರ ಕೊಡಿ ಎಂದು ಹೇಳಿದಾಗ ನನ್ನ ಚಿಕ್ಕಮ್ಮನ ದೂರನ್ನು ತೆಗೆದುಕೊಂಡು ಎಫ್ಐಆರ್ ಮಾಡಿರುತ್ತಾರೆ. ನಂತರ ಹಾಸನದ ಇಮ್ಸ್ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು ವೈದ್ಯರು ನಿಮಗೆ ಪೆಟ್ಟು ಬಿದ್ದಿರುವುದರಿಂದ ಮತ್ತು ಮಾನಸಿಕ ಒತ್ತಡದಿಂದ ಹೀಗಾಗಿದೆ ಎಂದು ಎಂಎಲ್ಸಿ ಮಾಡಿರುತ್ತಾರೆ. ನನ್ನ ಹದಿನೇಳು ಬಾರ್ ಎರಡರಲ್ಲಿ ಲೋನ್ಗಳಿದ್ದು ಪ್ರತಿ ವರ್ಷ ನನ್ನ ಜಾಗದ ಕಾಫಿ ಹಣ್ಣು ಕುಯ್ಯುತ್ತಿದ್ದರೆ ಮುಂದೆ ನನ್ನ ತರ ರೈತರು ಹೇಗೆ ಜೀವನ ಮಾಡುವುದೆಂದು ಪ್ರಶ್ನೆ ಮಾಡಿದರು. ನಾನು ಒಬ್ಬ ಜನಪ್ರತಿನಿಧಿಯಾಗಿ ಒಬ್ಬ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ಹುಡುಗ ಹೀಗೆ ಮಾಡಿದರೆ ಮುಂದಿನ ಆಗು ಹೋಗುಗಳನ್ನು ಗಮನಿಸಿ ದೂರು ಕೊಟ್ಟಿರುತ್ತೇವೆ. ನಾನು ಅಟ್ರಾಸಿಟಿ ವಿರುದ್ಧಿ ಅಲ್ಲ, ಇದರ ದುರುಪಯೋಗದ ವಿರುದ್ಧಿ ಎಂದು ಹೇಳಿದರು. ಇವುಗಳನ್ನೆಲ್ಲ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಗಮನಿಸಿ ನ್ಯಾಯ ಕೊಡಿಸಬೇಕಾಗಿ ಮನವಿ ಮಾಡಿದರು.
ನನ್ನ ಮನೆ ಕುಟುಂಬದವ್ರ ಮೇಲೆಲ್ಲ ಹಾಕಿದ್ದಾಗ ಅದು ಒಂದು ಕ್ಷುಲ್ಲಕ ಒಂದು ಆಸ್ತಿ ವಿಚಾರಕ್ಕೆ ಆಗಿರೋ ಗಲಾಟೆನ ತಗೊಂಡೋಗಿ ಅವರು ಅಟ್ರಾಸಿಟಿ ಅಂತ ಮಾಡ್ತಾರೆ ಅಂದ್ರೆ ನಮ್ ಸಮಾಜ ಎಲ್ಲಿಗೆ ಹೋಗ್ತಾ ಇದೆ? ನಾನು ಒಬ್ಳು ಜನಪ್ರತಿನಿಧಿ ಇದ್ದೀನಿ. ನಾಳೆ ಇದರಿಂದ ಇವಾಗ ನೋಡಿ, ಈಗ ನನ್ಗೆ ಹೇಳ್ತಾ ಇದ್ರು ಏನಂತ, ಅಟ್ರಾಸಿಟಿ ಕೇಸ್ ಫೈಲ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ. ಈಗ ನಂದು ಹಸ್ಬೆಂಡ್ ತಂದು ಕೊಟ್ಟಿದ್ದಾರೆ ಇದು ರಿಪೋರ್ಟ್. ಇದು ಎಫ್ ಐ ಆರ್ ನನ್ ಮೇಲೆ ಮತ್ತೆ ನನ್ನ ಫ್ಯಾಮಿಲಿ ಮೇಲೆ ಆಗಿರುವಂತ ರಿಪೋರ್ಟ್. ನಿನ್ನೆ ನನ್ಗೆ ಈ ವಿಷಯ ನನಗೆ ಯಾರು ಹೇಳಿಲ್ಲ, ಎಫ್ ಐ ಆರ್ ಆಗಿದೆ ನಮ್ಮ ಮೇಲೆ ಅಂತ ಹೇಳಿ ಯಾರು ಹೇಳಿರ್ಲಿಲ್ಲ. ಆದ್ರೆ ಹೆದರಿಸ್ತಾ ಇರೋದು ಗೊತ್ತಿತ್ತು. ಆ ಇವ ನಿನ್ನೆ D Y S P, circle inspector, sub ಇನ್ಸ್ಪೆಕ್ಟರ್ಗಳು ಒಂದು ಹತ್ತರಿಂದ ಹನ್ನೆರಡು ಜನ ನನ್ನ ಜಾಗಕ್ಕೆ ಬಂದಿದ್ದಾರೆ. ಆ ನನ್ನ ಜಾಗಕ್ಕೆ ಬಂದ್ಬಿಟ್ಟು ಆ ಎಲ್ಲಾನ ಅಲ್ಲಿ ಏನು ಸ್ಥಳ ಮಹಜರು ಅಥವಾ ನಂಗೆ ಗೊತ್ತಿಲ್ಲ ಏನಕ್ಕೆ ಬಂದಿದ್ರು, ನನ್ನನ್ನು ವಿಚಾರಿಸಿದ್ರು, ಅವ್ರುಗಳು ಅಲ್ಲೆಲ್ಲ ಇದ್ರು, ನನ್ನ ಜಾಗದಲ್ಲೇ ನಿಂತ್ಕೊಂಡು ಎಲ್ಲಾನು ಮಾಡಿದ್ದಾರೆ.
Srinivas, T V forty six Malenadu news, Hassan.